ಕಷ್ಟ ಆಗುತ್ತೆ. ಹಾಗಾಗಿ ರಸ್ತೆ ಬದಿನಲ್ಲಿ ಸಂಚರಿಸುವಾಗ, ಏನು ದ್ವಿಚಕ್ರ ವಾಹನವನ್ನು ಉಪಯೋಗಿಸುವಾಗ ಹೆಲ್ಮೆಟ್ ಧರಿಸಿ, ನಾಲ್ಕು ಚಕ್ರ ವಾಹನ ಉಪಯೋಗಿಸ್ಬೇಕಾದ್ರೆ ಎಲ್ಲರೂ ಸೀಟ್ ಬೆಲ್ಟನ್ನು ಕಡ್ಡಾಯವಾಗಿ ಧರಿಸಿ, ಸಂಚಾರಿ ಚಿಹ್ನೆ ಚಿಹ್ನೆಗಳನ್ನು ನೋಡಿಕೊಂಡು ನಿಯಮಗಳನ್ನು ಪಾಲನೆ ಮಾಡಿಕೊಂಡು ನಾವು ಸಂಚಾರ ಮಾಡೋದ್ರಿಂದ ಆದಷ್ಟು ರಸ್ತೆಯ ಒಂದು ಅಪಘಾತಗಳನ್ನು ತಡೆಗಟ್ಟಬಹುದಾಗಿದೆ ಅಂತ ಹೇಳ್ತಾ ತಮಗೆಲ್ಲರಿಗೂ ಈ ನುಡಿಯನ್ನು ತಿಳಿಸ್ತೀನಿ. Thank you.
K R ಪೇಟೆ ಗ್ರಾಮಾಂತರ ನಿರೀಕ್ಷಕರವರಿಗೆ ಈ ತಮ್ಮೆಲ್ಲರಿಗೂ ಅತ್ಯುತ್ತಮವಾದಂತಹ ಸಲಹೆಗಳನ್ನು ನೀಡಿರ್ತಾರೆ, ಅವರಿಗೂ ಕೂಡ ಧನ್ಯವಾದಗಳು. ಮತ್ತು ಕಾರ್ಯಕ್ರಮಕ್ಕೆ ಈಗ ತಾನೇ ಆಗಮಿಸಿರುವಂತಹ ಎ ಆರ್ ಟಿ ಒ ನಮ್ಮ ನಾಗಮಂಗಲ ಉಪವಿಭಾಗರವರು ತಮ್ಮೆಲ್ಲರೂ ಕುರಿತು ಒಂದೆರಡು ಮಾತನಾಡಬೇಕು ಅಂತ ಕೋರ್ಕೋತೀನಿ.
ಚಾಲನೆ ಮಾಡಿ ಪ್ರಾಣವನ್ನು ಕಳ್ಕೊಂಡಂಥ ಸಂದರ್ಭಗಳು ಈಗ ಹೆಚ್ಚಾಗ್ತಿದೆ. ಅಂಥವುಗಳೆಲ್ಲ ಈಗ ಅವಾಯ್ಡ್ ಮಾಡಬೇಕು. Thank you.
ನಿಯಮಗಳನ್ನು ಯಾವ ರೀತಿ ಪಾಲಿಸಬೇಕು ಅಂತ ತಿಳಿಸ್ಕೊಟ್ಟಂತಹ ಪಾರ್ವತಿ ಮೇಡಮ್ ರವರಿಗೆ ಧನ್ಯವಾದಗಳು. ಮತ್ತು ಈಗ ಈ ಕುರಿತು ನಮ್ಮ ಅರ್ಪಿತಾ ಮೇಡಮ್ ರವರು ಒಂದೆರಡು ಮಾತನಾಡಬೇಕು ಅಂತ ಕೋರ್ಕೋತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ.
ಶ್ರೀ ಮಹೇಶ್ ರವರು ಒಂದೆರಡು ಮಾತನಾಡಬೇಕು ಅಂತ ವಿನಂತಿಸ್ಕೊಳ್ತೀನಿ. ಇವರ ಮಾತಿನ ನಂತರ ನಮ್ಮ ಜಾಥಾ ಕಾರ್ಯಕ್ರಮಕ್ಕೆ ಮಾನ್ಯ ಹಿರಿಯ ಎಲ್ಲ ನ್ಯಾಯಾಧೀಶರು ಕೂಡ ಚಾಲನೆಯನ್ನು ನೀಡಲಿದ್ದಾರೆ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನ್ಯಾಯಾಧೀಶರೇ, ಆರಕ್ಷಕ ಉಪ ಠಾಣಾಧಿಕಾರಿಗಳೇ ಮತ್ತು ಪುಟಾಣಿ ಮಕ್ಕಳೇ, ಪ್ರೇಕ್ಷಕರೇ, ಎಲ್ಲರಿಗೂ.
ಕೊಡಿ ಒಂದು ಇವ್ರಿಗೆ ಕೊಡಿ ಅವ್ರಿಗೆ.